ಶ್ರೀ ಗಂಗಮ್ಮ ದೇವಿಯ ಮುಖ್ಯದ್ವಾರ ಉದ್ಘಾಟನೆ ಮಾಡಿ ಜನರಿಗೆ ಅನುಕೂಲ ಕಲ್ಪಿಸಿದ ಆಲಪ್ಪನಹಳ್ಳಿ ಗ್ರಾಮಸ್ಥರು. hoskote ತಾಲೂಕಿನ ಆಲಪ್ಪನಹಳ್ಳಿ ಗ್ರಾಮದಲ್ಲಿ ಗ್ರಾಮದೇವತೆಯಾದ ಶ್ರೀ ಗಂಗಮ್ಮ ದೇವಿಯು ನೆಲೆಸಿದ್ದು, ಗ್ರಾಮದ ಪ್ರವೇಶದಲ್ಲಿ ಒಂದು ಮುಖ್ಯ ದ್ವಾರ ಇಲ್ಲದ ಕಾರಣ ಇದನ್ನು ಮನಗಂಡು ಗ್ರಾಮದ ಪ್ರವೇಶದಲ್ಲಿ ಶ್ರೀ ಗಂಗಮ್ಮ ದೇವಿಯ ಮುಖ್ಯ ದ್ವಾರವನ್ನು ನಿರ್ಮಾಣ ಮಾಡಿ ಇಂದು ಲೋಕಾರ್ಪಣೆ ಮಾಡಿದ್ದಾರೆ. ನಂತರ ಮಾತನಾಡಿದ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶೋಭಾ ಜಯರಾಮ್ ಅವರು, ಗ್ರಾಮಕ್ಕೆ ಪ್ರವೇಶ ಮಾಡುವಾಗ ದೇವಿಯ ಮುಖ್ಯದ್ವಾರದ ಮೂಲಕ ಪ್ರವೇಶ ಮಾಡಿದರೆ ದೇವಿಯ ಅನುಗ್ರಹ ದೊರೆಯುತ್ತದೆ ಎಂದು ತಿಳಿಸಿದ್ದಾರೆ.
ಐವ ಐವತ್ತೈದು ಇಸ್ವಿನಿಂದ ಇತಿಹಾಸದ ಗಂಗಮ್ಮ ದೇವಿ ಪ್ರಸಿದ್ಧವಾಗಿದ್ದು, ಅದರಿಂದ ನಾವು ನಮ್ಮ ತಂದೆ ತಾಯಿ ಆಶೀರ್ವಾದದಿಂದ ಅಂತ ಇದ್ರು.
ಅಣ್ಣ, ಈ ಕಡೆ ನೋಡೋಣ.
ನಾವೊಂದು ಊರು ಬಾಗಿಲು ಆರ್ಚ್ ಮಾಡ್ಬೇಕಂತೇಳಿ ಇದನ್ನ ಸ್ಥಾಪನೆ ಮಾಡಿದ್ದೀವಿ.
ಹಾಂ, ಓಕೆ. ಹ್ಞೂ.
ಇದರಿಂದ ನಡೀತೀವಿ.
ಅಣ್ಣ, ಯಾವ ಕುಟುಂಬದವ್ರು ಹೇಳಿ ಅಣ್ಣ.
ನಾವು ಕೆಂಪಣ್ಣವ್ರ ಕುಟುಂಬದಿಂದ, ಅಕ್ಕ ಎಂಬ ಕೆಂಪಣ್ಣವ್ರ ಕುಟುಂಬದಿಂದ ನಾವು ಮಾಡಿರೋದು.
ಹಾಂ.
ಊರುಗಳ ಜನಕ ಮಳೆ ಬೆಳೆ ಆಗಲಿ, ಚೆನ್ನಾಗಿ ಒಳ್ಳೇದಾಗಲಿ ಊರ್ಕಂತ ಮಾಡಿದ್ವಿ.
ಒಳ್ಳೇದಾಗಲಿ.
ಸರಿ, ಇವತ್ತಿನ ಕಾರ್ಯಕ್ರಮ.
ನಮ್ಮ ಊರಿನ ಇತಿಹಾಸದಲ್ಲಿ ಐವತ್ತೈದು ವರ್ಷದಿಂದ ಗಂಗಮ್ಮ ದೇವಿ ತಳದೇವರಾಗಿರೋದ್ರಿಂದ ಅದಕ್ಕೋಸ್ಕರ ಊರಿನ ಜನತೆಗೆ ಒಳ್ಳೆಯದಾಗಲಿ ಎಂದು ಇದನ್ನು ದ್ವಾರಬಾಗಿಲನ್ನಾಗಿ ಗಂಗಾದೇವಿ ಗಂಗಮ್ಮ ದೇವಿಯನ್ನು ಕೂರಿಸಿ ಇವತ್ತು ಪ್ರತಿಷ್ಠಾಪನೆಯನ್ನು ನೆರವೇರಿಸಿದ್ದೇವೆ.
ಓಕೆ.
ಊರಿನ ತಳದೇವರು ಗಂಗಮ್ಮ ದೇವಿಯನ್ನು ಊರು ಒಳಗಡೆ ಇರೋದರಿಂದ ತಳದೇವರಾದ ಗಂಗಮ್ಮ ದೇವಿಯ ಪ್ರತಿಷ್ಠಾಪನೆಯನ್ನು ಆರ್ಚ್ ಮುಖಾಂತರ ಪ್ರಾರಂಭ ಮಾಡಿ ಊರಿನ ಜನತೆ ಹೊರಗಡೆ ಮತ್ತು ಒಳಗಡೆ ಹೋಗುವಾಗ ನಮಸ್ಕಾರ ಮಾಡಿ ಒಳ್ಳೆಯದಾಗಲಿ ಎಂದು ಬೇಡಿಕೊಂಡು ಹೋಗಲು ಇದರಿಂದ ನಾವು ನಮ್ಮ ಕುಟುಂಬದಿಂದ ಕೆಂಪಣ್ಣ ಮತ್ತು ಅಕ್ಕಯ್ಯಮ್ಮನವರ ಕುಟುಂಬದಿಂದ ಪ್ರತಿಷ್ಠಾಪನೆ ಮಾಡಿ ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ಚೆನ್ನಾಗಾಗಲಿ ಚೆನ್ನಾಗಾಗಲಿ, ಎಲ್ರಿಗೂ ಒಳ್ಳೆಯದಾಗಲಿ.
ಇಲ್ಲಿ ಒಂದು ನಿಮಿಷ.
ಗ್ರಾಮಸ್ಥರು ಬಂದು ಈ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತೇನೆ.
ಓಕೆ.